ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ದೂರದರ್ಶನ ವತಿಯಿಂದ ಸಾಹಿತ್ಯ ಸಂಪದ ಕಾರ್ಯಕ್ರಮದಲ್ಲಿ ವಿಶೇಷ ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ಇದೇ ತಿಂಗಳು ರಾಯಚೂರಿನಲ್ಲಿ 20, 21ರಂದು ಆಯೋಜಿಸಿದಂತಹ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ಡಾಕ್ಟರ್ ಜಯದೇವಿ ಗಾಯಕವಾಡ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಹಾರ್ದಿಕವಾದ ಸ್ವಾಗತ ಕಾರ್ಯಕ್ರಮಕ್ಕೆ. ಜಯದೇವಿ ಅವರು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ತಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಮುಗಿಸಿದ್ದಾರೆ. ಹುಮ್ನಾಬಾದ್ ಮತ್ತು ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಯಾಜ್ಞಸೇನೆಯ ಆತ್ಮಕಥನ ಅನ್ನುವಂತಹ ಒಂದು ಕಾದಂಬರಿಯೊಂದಿಗೆ ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶಿಸಿದ ಅವರು ನಾಲ್ಕಾರು ಕವನ ಸಂಕಲನಗಳು, ಗಜಲ್ಗಳು, ತಾಂಕ, ಹೈಕು, ರುಬಾರಿ ಹೀಗೆ ಅನೇಕ ಕೃತಿಗಳೊಂದಿಗೆ ವಿಮರ್ಶೆ, ಜೀವನ ಚರಿತ್ರೆ ಮತ್ತು ವೈಚಾರಿಕ ಲೇಖನಗಳಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಅಲ್ಲದೆ ಸಮಾಜಮುಖಿಯಾಗಿ ಅನೇಕ ಚಿಂತನಾಪೂರ್ವವಾದಂತಹ ಉಪನ್ಯಾಸಗಳನ್ನು ನೀಡಿದ್ದಾರೆ. ಉತ್ತಮ ವಾಗ್ಮಿ, ಸಂವೇದನಾಶೀಲ ಪ್ರತಿಭೆಯುಳ್ಳಂತಹ ಜಯದೇವಿಯವರಿಗೆ ಇವತ್ತು ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡ ಕಾರಣ ಅವರನ್ನು ಹಾರ್ದಿಕವಾಗಿ ಅಭಿನಂದಿಸೋಣ. 12ನೇ ಶತಮಾನದಲ್ಲಿಯೇ ಬಸವಣ್ಣನವರು ಮಹಿಳೆಯರಿಗೆ ಮತ್ತು ಎಲ್ಲ ಜಾತಿ ವರ್ಗದವರಿಗೆ ಸಮಾನತೆಯನ್ನು ನೀಡಿದವರು. ಅಂತಹ ನೆಲದಲ್ಲಿಂದ ತಾವು ಹುಟ್ಟಿ ಬೆಳೆದು ಬಂದಿದ್ದೀರಿ. ನೀವು ಈ ಕ್ಷೇತ್ರದಲ್ಲಿ ಇಷ್ಟೊಂದು ಸಾಧನೆಯನ್ನು ಮಾಡಲಿಕ್ಕೆ ಅಥವಾ ಈ ವಿಚಾರಗಳನ್ನು ಮೈಗೂಡಿಸ್ಕೊಳ್ಳಿಕ್ಕೆ ಸಾಧ್ಯವಾದದ್ದು ಆ ನೆಲದಿಂದ ಬಂದ ಕಾರಣವೇ ಅಥವಾ ಅದಕ್ಕೆ ಇನ್ನೂ ಅನೇಕ ಕಾರಣಗಳು, ವ್ಯಕ್ತಿಗಳು, ಘಟನೆ ಮತ್ತು ಯಾವುದಾದ್ರೂ ಪರಿಸರ, ಇವೆಲ್ಲ ಕಾರಣ ಆಗಿರ್ಬೋದು ತಮಗೆ?
ಊರು ಬೀದರ್ ಜಿಲ್ಲೆಯ ರಾಜೇಶ್ವರ ಅನ್ನುವಂಥ ಗ್ರಾಮ. ಆ ನೆಲ ಶರಣರು ಅಡ್ಡಾಡಿರ್ತಕ್ಕಂಥ ನೆಲ.
ಇಡೀ ಕನ್ನಡ ಸಾಹಿತ್ಯ ಮತ್ತು ಇಡೀ ಜಗತ್ತಿನ ಸಾಹಿತ್ಯಕ್ಕೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ನೆಲ ಮತ್ತು ಬಹಳ ದೊಡ್ಡ ಕ್ರಾಂತಿಕಾರಕ ನೆಲ ಆ ನಮ್ಮ ಬೀದರ್ ಜಿಲ್ಲೆ. ಹೀಗಾಗಿ ನನಗೆ ಸಹಜವಾಗಿಯೇ ಅಲ್ಲಿ ಬಸವಣ್ಣ, ಸೂಳೆ ಸಂಕವ್ವೆ, ಹಡಪದ ಲಿಂಗಮ್ಮ, ಉರಿಲಿಂಗ ಪೆದ್ದಿ ಹೀಗೆ ಅನೇಕ ಶರಣ ಮತ್ತು ಶರಣೆಯರ ಪ್ರಭಾವ ನನ್ನ ಮೇಲೆ ಆಗಿದೆ. ಈ ಸಾಹಿತ್ಯ ಲೋಕವನ್ನು ಪ್ರವೇಶ ಮಾಡುವುದಕ್ಕೆ ನೇರವಾಗಿ ವಚನಕಾರರು ಮತ್ತು ವಚನಕಾರತಿಯರು ಬುದ್ಧ, ಬಸವ, ಅಂಬೇಡ್ಕರ್, ಶಾಹು ಮಹಾರಾಜ್, ಸಾವಿತ್ರಿಬಾಯಿ ಫುಲೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಾರಾಯಣಗುರು, ರಾಮಸ್ವಾಮಿ ಪೇರಿಯಾರ್ ಇವರೆಲ್ಲರೂ ಕೂಡ ನನ್ನ ಸಾಹಿತ್ಯ ಮತ್ತು ಇದುವರೆಗಿನ ಸಾಧನೆಗೆ ಪ್ರೇರಕ ಆಗಿದ್ದಾರೆ. ಆಮೇಲೆ ನನ್ನ ಈ ಸಾಹಿತ್ಯ ಮತ್ತು ಯಾಕೆ ನಾನು ಈ ಕ್ಷೇತ್ರಕ್ಕೆ ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ನಾನು ಅತ್ಯಂತ ಚಿಕ್ಕವಳಿದ್ದಾಗ ಒಂದೆರಡು ಘಟನೆಗಳು ನನ್ನ ಮೇಲೆ ಭಾಳ ಪರಿಣಾಮ ಬೀರಿದಾವೆ ಮೇಡಮ್. ಒಂದು ಘಟನೆ ಏನು ಅಂತ ಹೇಳಿದರೆ, ನಮ್ಮ ಊರಿನಲ್ಲಿ ಯಾವ ದೇವಸ್ಥಾನಗಳಲ್ಲಿಯೂ ಕೂಡ ದಲಿತರಿಗೆ ಅವಕಾಶ ಇರಲಿಲ್ಲ. ನಾನಿನ್ನೂ 10 ವರ್ಷ 9 ವರ್ಷದ ಬಾಲಕಿಯಿದ್ದಾಗ ಆಗಲೇ ನಾನು ಯಾಕೆ ಈ ರೀತಿ ಅಂತ ನನ್ನ ಮನಸ್ಸಿನೊಳಗೆ ಅನ್ನಿಸ್ತಾ ಇತ್ತು. ಆಮೇಲೆ ನಮ್ಮ ಊರಿನಲ್ಲಿ ಒಂದು ಘಟನೆ ಆಗಿ ಹೋಗ್ತದೆ. ಒಂದು ರಾಮಲಿಂಗೇಶ್ವರ ಅಂತಕ್ಕಂಥ ಒಂದು ದೇವಸ್ಥಾನ. ಆ ದೇವಸ್ಥಾನದೊಳಗೆ ಒಂದು ಸಾರಿ ಒಬ್ಬ ಮೇಲ್ವರ್ಗದ ವ್ಯಕ್ತಿ ನೀರನ್ನು ಸೇದುವುದಕ್ಕಾಗಿ ಆ ಬಾವಿ ಕಡೆ ಹೋಗಿ ನೀರು ಸೇದುವಂಥ ಸಂದರ್ಭದಲ್ಲಿ ಕಾಲು ಜಾರಿ ಆ ಬಾವಿಯೊಳಗೆ ಬಿದ್ದಿರ್ತಾನೆ. ಆಗ ಅಲ್ಲಿರ್ತಕ್ಕಂಥವರೆಲ್ಲರೂ ಕೂಗಿ ಆ ಬಾವಿ ಕಡೆಗೆ ಬರ್ತಾರೆ. ಆದರೆ ಯಾರೊಬ್ಬರೂ ಕೂಡ ಆ ಬಾವಿಯೊಳಗೆ ಹೋಗಿ ಆತನನ್ನು ರಕ್ಷಣೆ ಮಾಡೋದಿಲ್ಲ. ಅದೇ ಸಂದರ್ಭದಲ್ಲಿ ಒಬ್ಬ ದಲಿತ ವ್ಯಕ್ತಿ ಆ ದೇವಾಲಯದಲ್ಲಿ ಕಸ ಗುಡಿಸ್ತಾ ಇರ್ತಾನೆ. ಆ ಜನರು ಕೂಗಿ ಕೇಳಿ ಆತನ ತನ್ನ ಕೈಯೊಳಗಿರ್ತಕ್ಕಂಥ ಕಸಬಾರಿಗೆಯನ್ನು ಅಲ್ಲೇ ಬಿಸಾಕಿ ಓಡಿ ಬರ್ತಾನೆ. ಅವನು ಒಂದು ಕ್ಷಣನೂ ಸಹಿತ ಯೋಚನೆ ಮಾಡೋದಿಲ್ಲ. ಅವನು ಒಮ್ಮೆ ಬಾವಿಯೊಳಗೆ ಬಿದ್ದುಬಿಡ್ತಾನೆ. ಆ ವ್ಯಕ್ತಿಯನ್ನು ರಕ್ಷಣೆ ಮಾಡ್ತಾನೆ. ಕೆಳಗಿರ್ತಕ್ಕಂಥವ್ರು ಬಾವಿಯೊಳಗೆ ಹಗ್ಗವನ್ನು ಬಿಡ್ತಾರೆ. ಆ ಹಗ್ಗವನ್ನು ಆತನ ಟೊಂಕಕ್ಕೆ ಕಟ್ಟಿ ಆತನನ್ನು ಮೇಲೆತ್ತುತ್ತಾರೆ. ಆನಂತರ ಆ ವ್ಯಕ್ತಿ ಮೇಲ್ಗಡೆ ಬರ್ತಾನೆ. ಮತ್ತೆ ಹಗ್ಗವನ್ನು ಬಿಟ್ಟು ಆ ದಲಿತ ವ್ಯಕ್ತಿಯನ್ನು ಇವರು ರಕ್ಷಣೆ ಮಾಡಬಹುದಾಗಿತ್ತು. ಆದರೆ ಅವರಂತಾರೆ, ಒಬ್ಬ ದಲಿತ ವ್ಯಕ್ತಿಯನ್ನು ನಾವು ಹೇಗೆ ಮೇಲೆ ಎಳೆಯೋದು ಅಂತ ಹೇಳಿ ಆತನಿಗೆ ಹಗ್ಗನೂ ಸಹಿತ ಬಿಡೋದಿಲ್ಲ. ಅವನು ಅಲ್ಲೇ ತೀರ್ಕೊಂಡು ಬಿಡ್ತಾನೆ. ಆನಂತರ 4-5 ಜನ ದಲಿತರೇ ಅವನನ್ನು ಮೇಲೆ ಕೆತ್ತಿ ಆ ಹೆಣ ಬೀಳ್ತದೆ. ಆಗ ಅವನ ಹೆಂಡತಿ ಮತ್ತು ಅವನಿಗೆ 3 ಜನ ಮಕ್ಕಳು. ಹೆಂಡತಿ ಬಂದು ಇಷ್ಟು ಸಂಕಟ ಪಡ್ತಾಳೆ. ಆಗ ಅಲ್ಲಿರ್ತಕ್ಕಂಥವ್ರು ಅವಳಿಗೆ ಯಾವ ರೀತಿ ಸಮಾಧಾನ ಮಾಡ್ತಾರೆ ಅಂತ ಹೇಳಿದರೆ, ನಿನ್ನ ಗಂಡ ಭಾಳ ಪುಣ್ಯವಂತ, ಯಾಕಂದರೆ ಒಬ್ಬ ಮೇಲ್ವರ್ಗದ ವ್ಯಕ್ತಿಯನ್ನು ಬದುಕಿಸಿದಾನೆ ಆತ, ಹೀಗಾಗಿ ಆ ಪುಣ್ಯ ಅವನಿಗೆ ತಟ್ಟುತ್ತದೆ, ಅವನು ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಹೇಳಿ ಅವಳಿಗೆ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಯಾವ ಸಹಾಯವನ್ನೂ ಕೂಡ ಮಾಡದೆ ಈ ರೀತಿ ಅವರಿಗೆ ಸಮಾಧಾನವನ್ನು ಪಡಿಸ್ತಾರೆ. ಈ ಘಟನೆ ನನ್ನ ಮೇಲೆ ಭಾಳ ಪರಿಣಾಮ ಬೀರ್ತು. ಹೀಗಾಗಿ ನಾನು ಮನೆಯಲ್ಲಿ ಹೋಗಿ ಘಟನೆ ಹೇಳಿದಾಗ ನಮ್ಮ ತಂದೆಯವರಂದರು, ಇದು ಒಂದು ಘಟನೆ ನೀನು ಕಣ್ಣಾರೆ ನೋಡಿದ್ದಿ, ಇಂಥ ಸಾಕಷ್ಟು ಅವಮಾನಗಳು, ಅಪಮಾನಗಳು, ಸಂಕಟಗಳು, ವೇದನೆಗಳು ದಲಿತ ಸಮುದಾಯವನ್ನು ಕಿತ್ತು ತಿಂತಾ ಇದ್ದಾವೆ. ಇದಕ್ಕೊಂದು ಪರಿಹಾರ ಏನು ಅಂತ ಹೇಳಿದರೆ ನಾವು ಶಿಕ್ಷಣವನ್ನು ಪಡೆದುಕೊಳ್ಬೇಕು. ಆಗ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಮ್ಮ ತಂದೆಯವರು ಕೊಟ್ಟರು. ಆನಂತರ ಸ್ನಾತಕೋತ್ತರ ಪದವಿ ಹಂತದಲ್ಲಿದ್ದಾಗ ನಾನು ಸಾಹಿತ್ಯದ ಕಡೆ ಹೊರಳಿದೆ. ಅನೇಕ ದಲಿತ ಸಾಹಿತ್ಯಗಳನ್ನು ಓದ್ಕೊಂಡೆ, ಅವರ ಸಾಹಿತ್ಯವನ್ನು ಓದ್ಕೊಂಡೆ. ನಾವು ಕೂಡ ನಮ್ಮಲ್ಲಿರ್ತಕ್ಕಂಥ ನೋವುಗಳನ್ನು, ಸಂಕಟಗಳನ್ನು ಸಾಹಿತ್ಯದ ಮೂಲಕ ಹೊರಹಾಕಬಹುದು ಅಂತ ಹೇಳಿ ಸಾಹಿತ್ಯದೊಳಗೆ ನಾನು ತೊಡಗಿಸಿಕೊಂಡೆ ಮೇಡಮ್.
ಪ್ರಾಚೀನ ಬೌದ್ಧ ವಿದ್ಯಾಕೇಂದ್ರ ಸನ್ನತಿ ಅಂಥೇಳಿ ನೀವು ಒಂದು ಸಂಶೋಧನೆಯನ್ನು ಮಾಡಿದಿರಿ. ಅದನ್ನು ಮಾಡಬೇಕಾದ್ರೆ ಯಾಕೆ ನಿಮಗೆ ಅದು ಒತ್ತಾಸೆ ಕೊಡ್ತು? ಅದರ ಮಹತ್ವ ಏನು? ಅದಕ್ಕಿಂತ ಮುಂಚೆ ಅದು ಆ ವಿಷಯ ಇರಲಿಲ್ವಾ?
ಪ್ರಾಚೀನ ಬೌದ್ಧ ವಿದ್ಯಾಕೇಂದ್ರ ಸನ್ನತಿ ಅನ್ನುವಂಥ ಸಂಶೋಧನೆಯನ್ನು ಡಾಕ್ಟರ್ TM Bhaskar ಅವರ ಮಾರ್ಗದರ್ಶನದಲ್ಲಿ ಮಾಡಿದ್ದೀನಿ. ಯಾಕೆ ಸನ್ನತಿ ವಿಷಯವನ್ನೇ ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ಈ ಕಲ್ಯಾಣ ಕರ್ನಾಟಕದಲ್ಲಿ ಸನ್ನತಿ ಅನ್ನುವಂಥದ್ದು ಒಂದು ಬೌದ್ಧರಿಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಅಶೋಕನ ಶಾಸನಗಳು ಕೂಡ ಸನ್ನತಿಯೊಳಗೆ ಸಿಕ್ಕಿದ್ದಾವೆ. ಆಮೇಲೆ ಸನ್ನತಿ ಒಂದು ವಾಣಿಜ್ಯ ಕೇಂದ್ರ ಆಗಿತ್ತು. ಆ ರೋಮ್ ದೇಶದ ಜೊತೆ ನೇರವಾಗಿ ವ್ಯಾಪಾರವನ್ನು ಮಾಡ್ತಕ್ಕಂಥ ಕೇಂದ್ರ ಆಗಿತ್ತು. ಅದರ ಜೊತೆಗೆ ಅದೊಂದು ವಿದ್ಯಾಕೇಂದ್ರವೂ ಆಗಿತ್ತು ಅನ್ನುವಂಥದ್ದು ನನ್ನ ಸಂಶೋಧನೆಯಲ್ಲಿ ನಾನು ದೃಢಪಡಿಸಿದ್ದೇನೆ. ಯಾಕಂತ ಹೇಳಿದರೆ, ಶಾಸನಗಳನ್ನು ಬರಿಸುವಂಥ ಅಕ್ಷರಗಳನ್ನು ಸನ್ನತಿಯೊಳಗೆ ಕಲಿಸಿಕೊಡ್ತಾ ಇದ್ದರು. ಆ ಕೆಲಸವನ್ನು ಅಶೋಕ ಮಾಡ್ತಾ ಇದ್ದ. ಆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿರ್ತಕ್ಕಂಥ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳನ್ನು ಕರೆಸಿ ಪಾಲಿ ಭಾಷೆಯಲ್ಲಿ, ಆ ಪ್ರಾಕೃತ ಭಾಷೆಯಲ್ಲಿ ಶಾಸನಗಳನ್ನು ಯಾವ ರೀತಿ ಬರೀಬೇಕು ಅನ್ನುವಂಥದ್ದನ್ನು ಈ ಸನ್ನತಿಯೊಳಗೆ ಅಶೋಕ ಕಲಿಸಿಕೊಡ್ತಾ ಇದ್ದ ಅನ್ನುವಂಥದ್ದು ನಾವು ಸಂಶೋಧನೆಯಿಂದ ದೃಢಪಟ್ಟು, ಅಕ್ಷರಗಳನ್ನು ಕಲಿಸುವಂಥ ಸ್ಥಳ ಯಾವುದಾದ್ರೂ ಇತ್ತು ಅಂತ ಹೇಳಿದರೆ ಅದು ಸನ್ನತಿಯೊಳಗೆ. ಹೀಗಾಗಿ ಸನ್ನತಿ ಬಹಳ ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಕೇಂದ್ರ ಆಗಿತ್ತು. ನಾವು ಇವತ್ತು ನಾಗಾವಿಯಲ್ಲಿ ಒಂದು ಘಟಿಕಾ ಸ್ಥಾನ ಅಂತ ಕರಿತೇವೆ, ಕಲ್ಯಾಣ ಕರ್ನಾಟಕದೊಳಗೆ ಒಂದು ವಿದ್ಯಾಕೇಂದ್ರ.
ಹೌದು ಹೌದು ಹೌದು,
ಅದರಂತೆ ಇನ್ನು ಸನ್ನತಿಯೂ ಕೂಡ ಒಂದು ವಿದ್ಯಾಕೇಂದ್ರವಾಗಿ, ಒಂದು ವಾಣಿಜ್ಯ ಕೇಂದ್ರವಾಗಿ, ಬೌದ್ಧರಿಗೆ ಒಂದು ಪವಿತ್ರ ಸ್ಥಳವಾಗಿತ್ತು. ಅದಕ್ಕಾಗಿ ನನಗೆ ಕುತೂಹಲ, ನಾನು ಯಾಕೆ ಸನ್ನತಿ ಬಗ್ಗೆ ಸಂಶೋಧನಾ ಅಧ್ಯಯನ ಮಾಡಬಾರ್ದು ಅಂಥೇಳಿ ಆ ಸಂಶೋಧನಾ ಅಧ್ಯಯನವನ್ನು ಕೈಗೊಂಡು ಅನೇಕ ಸಂಶೋಧಕರು ಮಾಡಿರ್ತಕ್ಕಂಥ ಸಂಶೋಧನೆಗಳನ್ನು ಇಟ್ಕೊಂಡು ಮತ್ತು ಕ್ಷೇತ್ರ ಕಾರ್ಯ ಮಾಡುವುದರ ಮೂಲಕ ಸನ್ನತಿ ಒಂದು ಪ್ರಾಚೀನ ಬೌದ್ಧರ ವಿದ್ಯಾಕೇಂದ್ರ ಆಗಿತ್ತು ಅನ್ನುವಂಥದ್ದನ್ನು ನಾನು ಸಣ್ಣ ಸಂಶೋಧನೆಯೊಳಗೆ ದೃಢಪಡಿಸಿದ್ದೇನೆ ಮೇಡಮ್.
ಭಾಳ ಸೊಗಸಾಗಿದೆ. ಅದರಲ್ಲಿ ತಮಗೆ ಏನಾದರೂ ಬಂದಂಥ ಅನುಭವಗಳು, ಸವಾಲುಗಳು?
ಬಹಳ ಸನ್ನತಿ ಬಗ್ಗೆ ನಾವು ಸಂಶೋಧನೆ ಮಾಡುವಾಗ ನಮಗೆ ಸನ್ನತಿ ಕ್ಷೇತ್ರ ಕಾರ್ಯಕ್ಕೆ ಹೋದಾಗ ಒಳಗಡೆನೇ ಪ್ರವೇಶ ಇರಲಿಲ್ಲ ಮೇಡಮ್. ಅದು ಕೇಂದ್ರ ಸರ್ಕಾರದ ಅಧೀನದೊಳಗಿತ್ತು, ಇದರಿಂದ ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿತ್ತು.
ಅದು ಧಾರ್ಮಿಕ ಸ್ಥಳವಾಗಿರೋದ್ರಿಂದ. ಹ್ಞೂ
ಹೀಗಾಗಿ ನಾವು ಒಳಗಡೆ ಹೋಗಬೇಕು ಅಂತ ಹೇಳಿದರೆ ನೀವು ಯಾವ ಫೋಟೋ ತಗೊಳ್ಬೇಡಿ ಅಂತ ಹೇಳಿ ನಿರ್ಬಂಧ.
ಹ್ಞೂ
ಆಮೇಲೆ ನಾವು ಪ್ರಾಚ್ಯವಸ್ತು ಸಂಗ್ರಹಾಲಯ ಇಲಾಖೆಯವರಿಗೂ ಪತ್ರ ಬರೆದೀವಿ, ಈ ರೀತಿ ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ, ನಮಗೆ ಒಳಗಡೆ ಹೋಗಿ ಅಧ್ಯಯನ ಮಾಡೋದಕ್ಕೆ, ಕ್ಷೇತ್ರ ಕಾರ್ಯ ಮಾಡೋದಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಶಾಸನಗಳನ್ನು ಅಧ್ಯಯನ ಮಾಡೋದಕ್ಕೆ ಫೋಟೋಗಳನ್ನು ತೊಗೊಂಡು ಹೋಗ್ತೀವಿ ಅಂತ ಹೇಳಿದಾಗ ಅಲ್ಲಿ ಯಾರೂ ಕೂಡ ಒಪ್ಪಲಿಲ್ಲ. ಆ ನಂತರ ನಾವು ಸ್ವತಃ ಅನೇಕ ಸಂಶೋಧಕರು ಮಾಡಿರ್ತಕ್ಕಂಥ ಕೆಲಸವನ್ನು ಇಟ್ಕೊಂಡು ಮತ್ತು ಕ್ಷೇತ್ರ ಅಧ್ಯಯನ ಮಾಡೋದ್ರ ಮೂಲಕ ಆ ಸಮಯದಲ್ಲಿ ಬಹಳಷ್ಟು ನಮಗೆ ಕಷ್ಟಗಳು ಎದುರಾದವು. ಆದರೂ ಕೂಡ ಅವೆಲ್ಲವುಗಳನ್ನು ಮೀರಿ ನನಗೆ ಒಂದು ಹೊಸ ಸಂಶೋಧನೆ ಮಾಡಬೇಕು, ನಾವು ಏನಾದರೂ ಅದರಲ್ಲಿ ಸಾಧನೆ ಮಾಡಬೇಕು ಮತ್ತು ಈ ಕ್ಷೇತ್ರವನ್ನು ಜನತೆಗೆ ಪರಿಚಯಿಸಬೇಕು ಅನ್ನುವಂಥ ಒಂದು ಉತ್ಕಟವಾದಂಥ ಒಂದು ಹಂಬಲ ನನಗಿತ್ತು. ಹೀಗಾಗಿ ಆ ಎಲ್ಲ ತೊಂದರೆಗಳನ್ನು, ಸವಾಲುಗಳನ್ನು ಎದುರಿಸಿ ಆ ಸಂಶೋಧನೆಯನ್ನು ಮಾಡಿದ್ದೀನಿ ಅನ್ನುವಂಥ ಆತ್ಮತೃಪ್ತಿ ನನಗಿದೆ ಮೇಡಮ್.
ಇನ್ನೊಂದು ನಿಮ್ಮ PhD ಸಂಶೋಧನೆ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಮತ್ತು ಕನ್ನಡ ಸಾಹಿತ್ಯ ಅಂತ, ಈ ಎರಡೂ ವಿಷಯಗಳ ಒಂದು ಹೊಂದಾಣಿಕೆ ಕೇಳಿದಾಗಲೂ ವಿಶೇಷ ಅನಿಸುತ್ತೆ. ಇದೊಂದು ರೀತಿಯ ಪ್ರಾದೇಶಿಕ ವಿಶೇಷತೆಯನ್ನು ಇದು ಎತ್ತಿಕೊಡ್ತದೆ. ಅದನ್ನು ಯಾಕೆ ನೀವು ಮಾಡಿದ್ರಿ ಮತ್ತು ಅದು ಮಾಡಬೇಕಾದ್ರೆ ನಿಮ್ಮ ಅನುಭವ, ಅಧ್ಯಯನ ಹೇಗಿತ್ತು?
ಆ ಹೈದರಾಬಾದ್ ಕರ್ನಾಟಕದ ವಿಮೋಚನೆ ಅಂತ ಹೇಳಿದ ಕೂಡಲೇ ಇತಿಹಾಸ, ಒಂದು ಚರಿತ್ರೆ ಅಂತಕ್ಕಂಥ ಒಂದು ವಿಷಯ. ಆದರೆ ಇದನ್ನು ನಾನು ಹೈದರಾಬಾದ್ ಕರ್ನಾಟಕದ ವಿಮೋಚನೆಯನ್ನು ಕನ್ನಡ ಸಾಹಿತ್ಯ ಹೇಗೆ ಹಿಡಿದಿಟ್ಟಿದೆ ಅನ್ನುವುದನ್ನು ನಾನು ನನ್ನ ಸಂಶೋಧನೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಾನು ಅನೇಕ ಕ್ಷೇತ್ರ ಕಾರ್ಯಗಳನ್ನು ಮಾಡಿದ್ದೇನೆ. ಸ್ವತಂತ್ರ ಸಂಗ್ರಾಮಕ್ಕೆ ಯಾವ ರೀತಿ ದೊಡ್ಡ ಇತಿಹಾಸ ಇದೆಯೋ ಅದೇ ರೀತಿ ಹೈದರಾಬಾದ್ ಕರ್ನಾಟಕದ ವಿಮೋಚನೆಗೂ ಕೂಡ ಒಂದು ದೊಡ್ಡ ಇತಿಹಾಸ ಇದೆ. ಹೀಗಾಗಿ ಇದನ್ನು ನಮ್ಮ ಕನ್ನಡ ಸಾಹಿತ್ಯ ಯಾವ ರೀತಿ ಗ್ರಹಿಸ್ತು, ಕನ್ನಡ ಸಾಹಿತ್ಯ ಯಾವ ರೀತಿ ದಾಖಲೆಗಳನ್ನು ಇಟ್ಕೊಳ್ತು ಅನ್ನುವಂಥದ್ದು ನಾನು ಅಧ್ಯಯನ ಮಾಡಿದಾಗ ನಾಲ್ವಡಿ ಕೃಷ್ಣರಾಜಶಾಸ್ತ್ರಿಗಳು ಲಾವಣಿಗಳನ್ನು ಬರೆದಿದ್ದಾರೆ. ಜನಪದ ಸಾಹಿತ್ಯ, ಕತೆ, ಕಾದಂಬರಿಗಳಲ್ಲಿ ಯಾವ ರೀತಿ ಈ ಹೈದರಾಬಾದ್ ಕರ್ನಾಟಕದ ವಿಮೋಚನೆ ಹಿಡಿದಿಟ್ಟಿದ್ದಾರೆ ಅನ್ನೋದಕ್ಕೆ ನಮ್ಮ ಸುಬ್ಬಣ್ಣ ಅಂಬೆಸಿಂಗಿಯವರ ಸಿಂಧಿ ಬನದಲ್ಲಿ ಸಿಕ್ಕವಳು ಅನ್ನುವಂಥ ಕಾದಂಬರಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ರಜಾಕಾರರ ಸುಶೀಲಾ ಮತ್ತು ರಜಾಕಾರರು ಅನ್ನುವಂಥ ಕತೆ, ಆಮೇಲೆ ಜನಪದ ಕತೆಗಳು, ಆ ವಿಮೋಚನೆ ಬಗ್ಗೆ ಎಷ್ಟು ಜನಪದ ಕತೆಗಳು, ಮೊಹರಂ ಹಾಡುಗಳಾಗಿರ್ಬೋದು, ಸಂಪ್ರದಾಯದ ಹಾಡುಗಳು, ಇವೆಲ್ಲವುಗಳಲ್ಲಿಯೂ ಕೂಡ ಈ ವಿಮೋಚನಾ ಚಳುವಳಿಯನ್ನು ಕಟ್ಟಿಕೊಟ್ಟಿದ್ದಾರೆ. ಹೀಗಾಗಿ ಅನೇಕ ಕ್ಷೇತ್ರ ಕಾರ್ಯ ಮಾಡುವುದರ ಮೂಲಕ ಜನಪದ ಸಾಹಿತ್ಯ, ಆಧುನಿಕ ಸಾಹಿತ್ಯ ಇವೆಲ್ಲವುಗಳನ್ನು ಇಟ್ಟುಕೊಂಡು ಆ ಕನ್ನಡ ಸಾಹಿತ್ಯದ ನೆಲೆಯಲ್ಲಿ ನಾನು ಈ ಹೈದರಾಬಾದ್ ಕರ್ನಾಟಕದ ವಿಮೋಚನೆಯನ್ನು ಅಧ್ಯಯನ ಮಾಡಿ ಸಂಶೋಧನೆಯನ್ನು ಕೈಗೊಂಡಿದ್ದೇನೆ.
ಅನೇಕ ಕನ್ನಡ ಸಾಹಿತ್ಯ ಆ ಸಂದರ್ಭದಲ್ಲಿ ಬಂದದ್ದು ಉಂಟು. ನಮ್ಮ ಶಾಂತರಸರ ಉರಿದ ಬದುಕು ಅನ್ನೋದಾಗಲಿ, ಆಮೇಲೆ ಕಥಾ ಸಾಹಿತ್ಯ, ಇವರು ನಮ್ಮ ಸಗರ್ ಕೃಷ್ಣಾಚಾರ್ಯರು ಅವರು ಕೂಡ ಈ ವಿಮೋಚನಾ ಸಂದರ್ಭದಲ್ಲಿ ಮಾಡಿದಂಥ ಸಾಹಿತ್ಯ ನಿಜವಾಗ್ಲೂ ಅದನ್ನು ಬೆಳಕಿಗೆ ತಂದದ್ದು ತಮ್ಮ ಒಂದು ಅಪೂರ್ವ ಕೊಡುಗೆ ಅಂತಲೇ ಹೇಳ್ಬೋದು.
ಉಂಟು, ಹೌದು, ಬದುಕು ಕತೆ, ಹೌದು, ವಿಮೋಚನೆಗೆ ಸಂಬಂಧಪಟ್ಟಂಥ ಮಾಡಿ.
ಅಂಬೇಡ್ಕರ್ ಮತ್ತು ಬಸವಣ್ಣ ಇಬ್ಬರೂ ಈ ನೆಲದ ನಮಗೆ ದೊಡ್ಡ ಒಂದು ಶಕ್ತಿಯನ್ನು ತಂದುಕೊಟ್ಟವರು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ. ಇವತ್ತು ಮಹಿಳೆಯರು ಶಿಕ್ಷಣ ಪಡೀತಾ ಇದ್ದಾರೆ ಅಂದರೆ ಅಂಬೇಡ್ಕರ್ರವರ ಒಂದು ಶ್ರಮ ಅಂತನ್ಬೋದು, ಅವರ ಕಾಳಜಿ ಅನ್ಬೋದು. ಅದರ ಜೊತೆಗೇ ಹೆಣ್ಣು ಮಕ್ಕಳನ್ನು ಮುಖ್ಯವಾಹಿನಿಗೆ ತಂದವರು ಮತ್ತು ಅವರಿಂದ ವಚನಗಳನ್ನು ಬರೆಸಿದವರು ಬಸವಣ್ಣವರು. ಇದು ಎಲ್ಲರಿಗೂ ಗೊತ್ತಿರುವ ವಿಷಯವಾದರೂ ಅವರಿಬ್ಬರ ಸಾಹಿತ್ಯ ಅಥವಾ ಅವರಿಬ್ಬರ ಬದುಕನ್ನು ತಾವು ತೌಲನಿಕವಾಗಿ ಅದನ್ನು ಗ್ರಹಿಸಿ ಒಂದು ಕೃತಿಯನ್ನು ಕಟ್ಟಿಕೊಟ್ರಿ. ಅದಕ್ಕೆ ಅದರಲ್ಲಿ ಮತ್ತೆ ತಾವು ಅನ್ಯವಾಗಿ ಕಟ್ಟಿಕೊಟ್ಟಂಥ ವಿಷಯ ಏನು?
2014ರಲ್ಲಿ ಬಸವಣ್ಣ ಮತ್ತು ಅಂಬೇಡ್ಕರ್ ಅನ್ನುವಂಥ ಒಂದು ತೌಲನಿಕ ಗ್ರಂಥವನ್ನು ನಾನು ಬರೆದೆ. ಈ ವಿಷಯವನ್ನು ಯಾಕೆ ನಾನು ಬರಿಬೇಕು ಅಂತ ಹೇಳಿದ್ರೆ, 6ನೇ ಶತಮಾನದೊಳಗೆ ಬುದ್ಧ, 12ನೇ ಶತಮಾನದೊಳಗೆ ಬಸವಣ್ಣ ಮತ್ತು 20ನೇ ಶತಮಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಒಂದೇ ಆಗಿದ್ವು. ಕಾಲಗಳು ಭಿನ್ನ ಭಿನ್ನವಾಗಿದ್ದರೂ ಕೂಡ ಅವರ ವಿಚಾರಗಳು ಒಂದೇ ಆಗಿದ್ವು. ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿಯನ್ನು ಒಪ್ಕೊಳ್ಳಿಲ್ಲ, ವರ್ಣ ವ್ಯವಸ್ಥೆಯನ್ನು ಒಪ್ಕೊಳ್ಳಿಲ್ಲ, ಸಮಾಜದಲ್ಲಿರ್ತಕ್ಕಂಥ ಮೌಢತೆಯನ್ನು ಅವರು ಒಪ್ಕೊಳ್ಳಿಲ್ಲ. ಆಮೇಲೆ ಸ್ತ್ರೀ ಸಮಾನತೆಯನ್ನು ಬಯಸಿರ್ತಕ್ಕಂತಹ ಮಹಾಪುರುಷರು. ನಮ್ಮಲ್ಲಿ ಎಷ್ಟೋ ಜನ ಸಮಾಜ ಸುಧಾರಕರು ಆಗಿ ಹೋಗಿದ್ದಾರೆ. ಆದರೆ ಬುದ್ಧ, ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನೆಲದ ಕಟ್ಟಕಡೆಯ ಮನುಷ್ಯನೂ ಕೂಡ ಮಾತಾಡಬೇಕು, ಅವನಿಗೂ ಕೂಡ ಬದುಕುವ ಹಕ್ಕಿದೆ ಅನ್ನುವಂಥದ್ದನ್ನು ಹೇಳುವುದರ ಮೂಲಕ ಬಹಳ ಭಿನ್ನರಾಗಿ ಈ ಮೂರು ವ್ಯಕ್ತಿಗಳು ನನ್ನನ್ನು ಕಾಡಿರ್ತಕ್ಕಂಥ ಬಹಳ ದೊಡ್ಡ ವ್ಯಕ್ತಿತ್ವದವರು. ಹೀಗಾಗಿ ನಾನು ಯಾಕೆ ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇಟ್ಕೊಂಡು, ಅವರ ಕಾಲಗಳು ಬೇರೆ ಬೇರೆ ಇದ್ದರೂ ಕೂಡ ಅವರ ವಿಚಾರಗಳು ಒಂದೇ ಆಗಿದ್ದಾವಲ್ಲ, ಇದನ್ನು ಯಾಕೆ ಒಂದು ತೌಲನಿಕವಾಗಿರ್ತಕ್ಕಂಥ ಅಧ್ಯಯನಕ್ಕೆ ಒಳಪಡಿಸಿ ಒಂದು ಪುಸ್ತಕವನ್ನು ಬರಿಬಾರ್ದು ಅಂತ ಹೇಳಿಕೊಂಡು ನನ್ನ ಅಧ್ಯಯನದ ಮಿತಿಯೊಳಗಡೆ ಇಟ್ಕೊಂಡು ನಾನು ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಧ್ಯೆ ಇರತಕ್ಕಂಥ ಸಾಮೀಪ್ಯತೆಗಳು, ಅವರ ವಿಚಾರಗಳು ಒಂದೇ ಆಗಿವೆ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಅವರ ವಿಚಾರಗಳನ್ನು ತೌಲನಿಕವಾಗಿ ಅಧ್ಯಯನ ಮಾಡೋದ್ರ ಮೂಲಕ ಬಸವಣ್ಣ ಮತ್ತು ಅಂಬೇಡ್ಕರ್ ಒಂದು ತೌಲನಿಕ ಅನ್ನುವಂಥ ಒಂದು ಪುಸ್ತಕವನ್ನು ಕೂಡ ನಾನು ಬರೆದೆ ಮೇಡಮ್.
ಈಗೂ ಕೂಡ ಸಾಕಷ್ಟು ಜನರು ದಲಿತ ಸಾಹಿತ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಆ ಆವೇಶ, ಆ ವೇಗ, ಅಂದರೆ ಸ್ಪೀಡ್ ಬೇಕಿತ್ತು. ಎಲ್ಲೋ ಒಂದು ಕಡೆ ಮನುಷ್ಯರನ್ನು ಎಚ್ಚರಗೊಳಿಸುವಂಥ, ಜಾಗೃತಿ ಮೂಡಿಸುವಂತಹ, ಇನ್ನಷ್ಟು ಕ್ರಿಯಾಶೀಲರಾಗಿ ಕಟ್ಟಿಕೊಡುವಂತಹ ಕೆಲಸ ಆಗ್ತಾ ಇಲ್ವಾ? ಅಥವಾ ಈಗಿನ ದಲಿತ ಸಾಹಿತ್ಯ ತನ್ನದೇ ಆದ ಒಂದು ಬೇರೊಂದು ಪ್ರಕಾರವನ್ನು ಅದು ಪಡೆದುಕೊಳ್ತಾ ಇದೆಯಾ ಅಂತ
ಭಾಳ ಮಾರ್ಮಿಕವಾಗಿರ್ತಕ್ಕಂಥ ಪ್ರಶ್ನೆ ಮೇಡಮ್ ಇದು. 70ರ ದಶಕದಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವವರ ಕತೆಗಳು ಮತ್ತು ಸಿದ್ಧಲಿಂಗಯ್ಯನವರ ಹೋರಾಟದ ಹಾಡುಗಳನ್ನು ನಾವು ಗಮನಿಸಿದಾಗ ಆ ಆವೇಶಭರಿತವಾಗಿರ್ತಕ್ಕಂಥ ಮತ್ತು ರೊಚ್ಚು, ಸಿಟ್ಟು, ಸೆಡವಿನಿಂದ ಕಾವ್ಯವನ್ನು ರಚನೆ ಮಾಡಿದರು. ಅದು ಆ ಕಾಲಕ್ಕೆ ಭಾಳ ಪ್ರಸ್ತುತವಾಗಿರ್ತಕ್ಕಂಥದ್ದು. ಜನಸಾಮಾನ್ಯರನ್ನು ಮತ್ತು ಒಂದು ಸಮುದಾಯವನ್ನು ಎಚ್ಚರಿಸುವಂತಹ ಕೆಲಸವನ್ನು ಅವರು ತಮ್ಮ ಸಾಹಿತ್ಯದೊಳಗೆ ಮಾಡ್ತಾರೆ. ಇತ್ತೀಚೆಗೆ ಆ ರೊಚ್ಚು, ಆ ಕೆಚ್ಚು ಕಡಿಮೆಯಾಗಿದೆ ಅಂತ ನಿಮ್ಮ ಭಾವ. ಆದರೆ ಇವತ್ತಿನ ದಲಿತ ಸಾಹಿತಿಗಳು ಆ ರೊಚ್ಚು, ಆ ಕೆಚ್ಚು ಕಡಿಮೆಯಾದರೂ ಕೂಡ ಹೇಳಬೇಕಾದದ್ದನ್ನು ಬಹಳ ಸೂಕ್ಷ್ಮತೆಯಿಂದ ಅದನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ದಲಿತರು ಕಾನೂನಿನ ಅರಿವನ್ನು ಪಡ್ಕೊಂಡಿದ್ದಾರೆ, ಸಂವಿಧಾನವನ್ನು ಓದ್ಕೊಂಡಿದ್ದಾರೆ, ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. ಹೀಗಾಗಿ ಹೇಳುವ ಕ್ರಮ ಬದಲಾವಣೆಯಾಗಿದೆ. ಹೇಳುವಂಥ ಕಲಾತ್ಮಕವಾಗಿ ಇವತ್ತು ಅನೇಕ ಯುವ ಬರಹಗಾರರು ನಾವು ದಲಿತ ಸಾಹಿತ್ಯವನ್ನು ಗಮನಿಸ್ತಾ ಇದ್ದೀವಿ. ತಮ್ಮ ಕತೆಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಕಾವ್ಯದಲ್ಲಿ ಬಹಳ ಕಲಾತ್ಮಕತೆ ಮತ್ತು ಸೂಕ್ಷ್ಮತೆಯನ್ನು ಇಟ್ಕೊಂಡು ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ದಾರೆ. ಮತ್ತು ವರ್ತಮಾನದ ಸಮಸ್ಯೆಗಳನ್ನು, ತಲ್ಲಣಗಳನ್ನು ಇಟ್ಕೊಂಡು ಅದಕ್ಕೆ ಪರಿಹಾರವನ್ನು ಹುಡುಕುವಂಥ ರೀತಿಯಲ್ಲಿಯೂ ಕೂಡ ಇವತ್ತು ಸಾಹಿತ್ಯ, ದಲಿತ ಸಾಹಿತ್ಯ ಬರ್ತಾ ಇದೆ. ಅದ್ರ ಜೊತೆಗೆ ಬಂಡಾಯ ಸಾಹಿತ್ಯವೂ ಕೂಡ ಬರ್ತಾ ಇದೆ. ಆ ರೊಚ್ಚು ಈಗ ನಾವು 21ನೇ ಶತಮಾನದ ಕಾಲಘಟ್ಟದಲ್ಲಿದ್ದೀವಿ, ನಾವೆಲ್ಲವೂ ಕೂಡ ಅರಿವನ್ನು ಪಡ್ಕೊಂಡಿದ್ದೀವಿ. ಹೀಗಾಗಿ ಹೇಳುವ ಕ್ರಮ ಇವತ್ತೇನಾಗಿದೆ ಅಂದ್ರೆ ಆ ಕಾಲಕ್ಕದು ಅನಿವಾರ್ಯ ಆಗಿತ್ತು. ಆ ಅನಕ್ಷರಸ್ಥ ಜನರಿದ್ದರು, ಜನರನ್ನೇ ಅರಿವನ್ನು ಹೆಚ್ಚು ಮಾಡಬೇಕಾಗಿತ್ತು, ಜಾಗೃತಿ ಮಾಡಬೇಕಾಗಿತ್ತು.
ಒಂದಷ್ಟು ಎಬ್ಬಿಸ್ಬೇಕಾಗಿತ್ತು ಜನರನ್ನು.
ಹೀಗಾಗಿ ನೇರವಾಗಿ ಅಲ್ಲಿನ ಸಾಹಿತಿಗಳು ನೇರವಾಗಿ ತಮ್ಮ ವಿಚಾರಗಳನ್ನು ಮಟ್ಟಿಸ್ತಾ ಇದ್ರು. ಇವತ್ತು ಸಾಕಷ್ಟು ದಲಿತ ಸಮುದಾಯಗಳಲ್ಲಿ ನಾವು ಬದಲಾವಣೆಯಾಗಿದೆ. ಹೀಗಾಗಿ ಅದನ್ನು ಅತ್ಯಂತ ಸೂಕ್ಷ್ಮವಾದಂಥ ರೀತಿಯಲ್ಲಿ ಮತ್ತು ಕಲಾತ್ಮಕವಾಗಿ ಇವತ್ತು ದಲಿತ ಸಾಹಿತಿಗಳು ಹಿಡಿದಿಡ್ತಾ ಇದ್ದಾರೆ.
ಆದರೆ ತಾವು ಹಳ್ಳಿಯಿಂದ ಬಂದವರು, ಹಳ್ಳಿಯಲ್ಲಿ ಇರ್ತಕ್ಕಂತಹ ಸಾಮಾಜಿಕ ಅಂತರಗಳು, ಜಾತಿ ವ್ಯವಸ್ಥೆ ಅಲ್ಲಿ ಹೇಗಿದೆ? ಇನ್ನೂ ಅದೇ ಅಸ್ಪೃಶ್ಯತೆ, ಅದೇ ಜಾತಿ ವೈಷಮ್ಯ ಇದು ಇದೆಯಾ? ಅದನ್ನು ಹೇಗೆ ನೀವು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೀವು ಹೇಳಿದ್ರಲ್ಲ ಮೇಡಮ್, ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ. ಆದರೆ ನಾವು ಅಂದುಕೊಳ್ಳುವಂಥ ರೀತಿಯಲ್ಲಿ ನಗರದೊಳಗೂ ಕೂಡ ಇವತ್ತು ಬದಲಾವಣೆ ಆಗಿಲ್ಲ ಅಂತ ನನಗನಿಸುತ್ತೆ. ಕೇವಲ ಸಹಪಂಕ್ತಿ ಭೋಜನ, ಒಬ್ರೊಬ್ರು ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ, ಅವ್ರ ಪಕ್ಕದಲ್ಲಿ ನಾವು ಕೂತ್ಕೊಂಡು ಮಾತಾಡ್ತೀವಿ, ನಾವು ಪಕ್ಕದಲ್ಲಿ ಅವ್ರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಆದರೆ ಹಳ್ಳಿಗಳಲ್ಲಿಯೂ ಕೂಡ ಇವತ್ತು ದಲಿತರಿಗೆ ಬಾಡಿಗೆ ಮನೆ ಸಿಗೋದಿಲ್ಲ, ಜಾತಿ ಕೇಳ್ತಾ ಇದ್ದಾರೆ. ನೋಡಿ, ನಮ್ಮಂಥವ್ರು PhD ಪಡ್ಕೊಂಡು ಒಂದು 40 ಪುಸ್ತಕಗಳನ್ನು ಬರೆದಿದ್ದೀವಿ. ಆದರೂ ಕೂಡ ಮೊನ್ನೆ ನಾನು ಒಂದು ಬಾಡಿಗೆ ಮನೆ ಕೇಳಕ್ಕೆ ಹೋಗಿದ್ದೆ. ನೀವು PhD ಕಲ್ತೀರಾ, ಎಷ್ಟು ಶಿಕ್ಷಣ ಕಲ್ತೀರಾ ಅಂತ ಹೇಳಿ ಯಾರೂ ಕೂಡ ಪ್ರಶ್ನೆ ಮಾಡಲಿಲ್ಲ. ಬಟ್ ನಿಮ್ಮ ಜಾತಿ ಯಾವುದು? ಇತ್ತೀಚೆಗಂತೂ ಭಾಳ ದೊಡ್ಡ ಪ್ರತಿಷ್ಠಿತ ಬೆಂಗಳೂರು, ಮೈಸೂರದಂತಹ ನಗರಗಳಲ್ಲಿ ವೆಜ್ಜಾ ನಾನ್ ವೆಜ್ಜಾ ಅಂತ ಕೇಳ್ತಾರೆ.
ವೆಜ್ಜ ನಾನ್ ವೆಜ್,
ಇವತ್ತು 18-20 ವರ್ಷದ ಯುವಕ ಮತ್ತು ಯುವತಿಯರು ಲವ್ ಮಾಡಿ ಮದುವೆ ಆಗ್ತಾರೆ, ಪ್ರೀತಿಸಿ ಮದುವೆ ಮಾಡ್ತಾರೆ, ಆಗ್ತಾ ಇದ್ದಾರೆ. ಆದರೆ ಒಬ್ರನ್ನೊಬ್ಬರು ಹುಡುಗ ಹುಡುಗಿ ಇಷ್ಟಪಟ್ಟು ಮದುವೆ ಆಗ್ತಾ ಇದ್ದಾರೆ. ಆದರೆ ತಂದೆ ತಾಯಿಗಳು ಒಪ್ಪಿ ಎಲ್ಲಿ ಮದುವೆ ಆಗಿದ್ದಾರೆ?
ಕುಟುಂಬಗಳು ಒಂದಾಗ್ತಾ ಇಲ್ಲ.
ಕುಟುಂಬಗಳು ಒಂದಾಗಿ ಎಲ್ಲಿ ಮದುವೆ ಆಗಿದ್ದಾರೆ ಹೇಳಿ? ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷಗಳಾಗಿದ್ದಾವೆ? 70 ವರ್ಷಕ್ಕಿಂತ ಮೇಲ್ಪಟ್ಟಾಗಿದೆ, ಸಂವಿಧಾನ ಬಂದಿದೆ. ಆದರೂ ಕೂಡ ಇವತ್ತಿಗೂ ಕೂಡ ಹೇಳ್ಕೊಳ್ಳುವಷ್ಟು ಬದಲಾವಣೆಗಳು ನಮ್ಮಲ್ಲಾಗಿಲ್ಲ. ಆದರೆ ಗ್ರಾಮೀಣ ಮಟ್ಟದಲ್ಲಂತೂ ಕೂಡ ಬಹಳ ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿ. ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಆಚರಣೆ ಇದೆ, 2 ಕಪ್ಪಿನ ಚಹಾದ ವ್ಯವಸ್ಥೆ ಇದೆ. ಕಟಿಂಗ್ ಮಾಡ್ತಾ ಇಲ್ಲ ಮೇಡಮ್ ದಲಿತರಿಗೆ, ಇವತ್ತಿಗೂ ಕೂಡ ಕಟಿಂಗ್ ಮಾಡ್ತಾ ಇಲ್ಲ. ಆಮೇಲೆ ಅವ್ರ ಕಾರ್ಯಕ್ರಮಗಳಿಗೆ ಇವ್ರು ಹೋಗೋದಿಲ್ಲ, ಇವ್ರ ಕಾರ್ಯಕ್ರಮಗಳಿಗೆ ಅವರನ್ನು ಕರೆಯೋದಿಲ್ಲ. ಹೀಗಾಗಿ ಹಳ್ಳಿಯಲ್ಲಿ ಮೊನ್ನೆ ನಮ್ಮ ಕೊಪ್ಪಳದಲ್ಲಿ ಒಂದು ಘಟನೆ, ಕೊಪ್ಪಳದಲ್ಲಿ ಒಂದು ದಲಿತ ಹುಡುಗನ ಮದುವೆ ನಡೀತಾ ಇತ್ತು. ಆ ಮದುವೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾಳೆ ಮದುವೆ, ಆದರೆ ಇವತ್ತು ಸಾಯಂಕಾಲ ಎಲ್ಲ ಮೇಲ್ವರ್ಗದ ಜನರು ಬೇರೆ ಊರಿಗೆ ಹೋಗಿದ್ದಾರೆ. ಅಲ್ಲಿ ಯಾರೂ ಕೂಡ ಅವತ್ತು ರಾತ್ರಿ ಆ ಜನ ಇಲ್ಲ. ಯಾಕಿಲ್ಲ ಅಂತ ಕೇಳಿದಾಗ, ನಾಳೆ ಒಬ್ಬ ದಲಿತ ಹುಡುಗನ ಮದುವೆ ಇದೆ, ನಾಳೆ ಎಲ್ಲ ಅವ್ರ ಸಮುದಾಯದ ಜನರು ಬರ್ತಾರೆ, ಈ ಅಂಗಡಿಗಳಿಗೆಲ್ಲ ಬರ್ತಾರೆ ಅವರು.
ಹ್ಞೂ
ಹೀಗಾಗಿ ಅಂಗಡಿಗಳಿಗೆ ಬಂದು ಸಾಮಾನು ತಗೊಂಡ್ಕೊಂಡು ಹೋಗ್ತಾರೆ. ಆ ಕಾರಣಕ್ಕಾಗಿ ನಾವು ಇಲ್ಲಿ ಇರಬಾರ್ದು ಅಂತ ಹೇಳಿ ಇಡೀ ಊರನ್ನೇ ಬಿಟ್ಟು ಹೋಗಿರ್ತಕ್ಕಂಥ ಘಟನೆಗಳು ಕೂಡ ಇವತ್ತಿಗೂ ನಡೀತಾ ಇದೆ. ಹೀಗಾಗಿ ಇವತ್ತು ನಾವು ಜಾತಿ ಹೋಗಿಲ್ಲ, ಅಸ್ಪೃಶ್ಯತೆ ಹೋಗಿಲ್ಲ. ದಲಿತ ಸಮುದಾಯದವರು ಇನ್ನೂ ಕೂಡ ಭಾಳಷ್ಟು ಸಮಸ್ಯೆ, ಸವಾಲುಗಳನ್ನು, ಸಂಕಟಗಳನ್ನು, ವೇದನೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇದು ನಾವು ಸ್ವತಃ ಕಣ್ಣಾರೆ ಕಂಡಿದ್ದೀವಿ ಮೇಡಮ್. ಹೀಗಾಗಿ ಅನೇಕ ಘಟನೆಗಳು, ಒಂದಲ್ಲ ಎರಡಲ್ಲ, ಸಾಕಷ್ಟು ಘಟನೆಗಳು, ಮರ್ಯಾದ ಹತ್ಯೆಗಳು ಕೂಡ ನಡೀತಾ ಇದ್ದಾವೆ. ಒಬ್ಬ ಹುಡುಗ ಹುಡುಗಿ ಪ್ರೀತಿಸಿದ್ರೆ ತಮ್ಮ ಮೇಲ್ವರ್ಗದ ಹುಡುಗಿಯನ್ನೇ ಕೊಂದಿರ್ತಕ್ಕಂಥ ತಂದೆ ತಾಯಿಗಳೇ ನನ್ನ ಮಗಳು ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಒಂದು ಕಾಳಜಿ ಇಲ್ಲ ಅವರಿಗೆ. ಆ ನಿಟ್ಟಿನಲ್ಲಿ ಮಕ್ಕಳನ್ನೇ ಕೊಲ್ಲು ಹಾಕುವಷ್ಟರ ಮಟ್ಟಿಗೆ ಈ ಜಾತಿ ವ್ಯವಸ್ಥೆ ಕ್ರೌರತೆ ಮೆರೀತಾ ಇದೆಯಲ್ಲ, ಬಹುಶಃ ಅದು ನಿಲ್ಲಬೇಕು. ಆ ಓದ್ಕೊಂಡವರು, ತಿಳುವಳಿಕೆ ಆಗಿರ್ತಕ್ಕಂಥವ್ರು ಇದನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಇವತ್ತು ಮಾಡಬೇಕಾಗಿರ್ತಕ್ಕಂಥ ಜರೂರತೆ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಒಟ್ಟಾರೆ ಮಹಿಳಾ ಸಾಹಿತ್ಯವನ್ನು ನೋಡಿದಾಗ ಅವರು ಮೊದಲಾದರೂ ಎಷ್ಟೊಂದು ಸಮಸ್ಯೆಗಳನ್ನು ಎದುರಿಸಿದ್ರು. ಶಿಕ್ಷಣ ಪಡೆದೂ ಕೂಡ ಅನಿವಾರ್ಯತೆಯಿಂದ ಅನೇಕ ಸವಾಲುಗಳನ್ನು ನಮ್ಮ ಮಹಿಳೆಯರು ಎದುರಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ದಲಿತ ಮಹಿಳೆಯರು ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಮಹಿಳೆಯರು ಕೂಡ.
ಹ್ಮ್ ಹ್ಮ್
ಯಾಕಂದರೆ ಕಲ್ಯಾಣ ಕರ್ನಾಟಕದ ಮಹಿಳೆಯರು ಹೆಚ್ಚು ಮುಖ್ಯವಾಹಿನಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದಾರಾ?
ಹ್ಮ್ ಹ್ಮ್
ಅಲ್ಲಿ ಅವ್ರಿಗೆ ಆಗ್ತಕ್ಕಂಥ ಏನಾದರೂ ಏನು ಪಕ್ಷಪಾತ ಆಗಿರ್ಬೋದು, ಅನ್ಯಾಯ ಆಗಿರ್ಬೋದು, ಅಥವಾ ಅವರಿಗೆ ಸಿಗಬೇಕಾದಂತಹ ಸ್ಥಾನಗಳು, ಅವಕಾಶಗಳು ಸಿಗ್ತಾ ಇದೆಯಾ? ಯಾಕಂದರೆ ತಾವು ಬಹಳ ಒಳ್ಳೆಯ ಸಾಧನೆಯಲ್ಲಿದ್ದೀರಿ ಮತ್ತು ಒಳ್ಳೆಯ ಅವಕಾಶಗಳು ತಮಗೆ ದೊರಕಿವೆ. ಈ ಅವಕಾಶಗಳನ್ನು ದೊರಕಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನುವಂತಹ ಒಂದು ವಿಚಿತ್ರವಾದ ಯೋಚನೆಗಳು ಕೂಡ ಬರ್ತಾ ಇವೆ. ಇಂಥ ಸಂದರ್ಭದಲ್ಲಿ ಮಹಿಳೆಯರು, ಅದರಲ್ಲೂ ದಲಿತ ಮಹಿಳೆಯರು ಏನು ಮಾಡಬೇಕು, ಅವರಿಗೆ ಅವಕಾಶಗಳು ನಿಜವಾಗ್ಲೂ ಆರಾಮಾಗಿ ಸಿಗ್ತಾ ಇದೆಯಾ? ಇದನ್ನು ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಖಂಡಿತ ಇಲ್ಲ ಮೇಡಮ್. ದಲಿತ ಮಹಿಳೆಯರು ಅನೇಕ ಸಮಸ್ಯೆಗಳು ಇವತ್ತು ಎದುರಿಸ್ತಾ ಇದ್ದಾರೆ. ಒಂದು ಶಿಕ್ಷಣದ ಸಮಸ್ಯೆ, ಬಡತನ, ಅಜ್ಞಾನ, ಈ ಮೂರು ವಿಷಯಗಳು ಅವರನ್ನು ಸುತ್ತುವರೆದಿವೆ. ಆದರೆ ಇವತ್ತು ಕೆಲ ಜನ ದಲಿತ ಮಹಿಳೆಯರು ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ, ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಆದರೆ ಅವ್ರು ಏನು ಅಂತ ಹೇಳಿದ್ರೆ ಶಿಕ್ಷಣ, ಉದ್ಯೋಗ ಮತ್ತು ಮನೆಗೆ ಅಷ್ಟೇ ಸೀಮಿತ ಆಗಿದ್ದಾರೆ. ನಾವು ನಮ್ಮ ಬರೀಬೇಕು, ಓದಬೇಕು ಅನ್ನುವಂಥ ಮನೋಭಾವ ಹೆಚ್ಚಾಗಿ ಕಂಡು ಬರ್ತಾ ಇಲ್ಲ. ಇನ್ನು ಕೆಲವು ದಲಿತ ಮಹಿಳೆಯರು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ, ಆದರೆ ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ನಮ್ಮ ಕನ್ನಡ ದಲಿತ ಸಾಹಿತ್ಯ ಪರಿಷತ್ತು ಕೇಂದ್ರ ಬೆಂಗಳೂರು ಹುಟ್ಕೊಂಡು 100 ವರ್ಷಕ್ಕಿಂತ ಮೇಲ್ಪಟ್ಟಾಯಿತು. ಈ 100 ವರ್ಷದಲ್ಲಿ ಸಿದ್ಧಲಿಂಗಯ್ಯನವರು ಒಬ್ಬರೇ ಸಮ್ಮೇಳನಾಧ್ಯಕ್ಷರಾಗಿದ್ದಾರೆ. ಮತ್ತೆ ದಲಿತರಿಗೆ ಅವಕಾಶ ಇಲ್ಲ, ಅದರಲ್ಲೂ ದಲಿತ ಮಹಿಳೆಗಂತೂ ಅವಕಾಶಗಳೇ ಇಲ್ಲ.
ಇನ್ನಷ್ಟು
ಆಮೇಲೆ ಈ ಪ್ರಾದೇಶಿಕ ಅಸಮಾನತೆ ಇದೆಯಲ್ಲ ಮೇಡಮ್, ನಾವು ಕಲ್ಯಾಣ ಕರ್ನಾಟಕದವರು, ಬೆಂಗಳೂರು ಮೈಸೂರಿನ ಭಾಗದವ್ರ ನಂತರ ನಮ್ಮ ಶಿಕ್ಷಣ ಪ್ರಾರಂಭ ಆಯಿತು. ನಮ್ಮ ಹೈದರಾಬಾದ್ ನಿಜಾಮನ ಕಾಲದಲ್ಲಿ ಇಲ್ಲೆಲ್ಲ ಉರ್ದು ಸಾಹಿತ್ಯ ಇತ್ತು. ಆ ಎಲ್ಲವುಗಳನ್ನು ಬಿಡಿಸಿಕೊಂಡು ನಾವು ಆಧುನಿಕ ಸಾಹಿತ್ಯ ಮತ್ತು ಆಧುನಿಕ ಶಿಕ್ಷಣವನ್ನು ಪಡ್ಕೊಂಡ ಮೇಲೆ ಬರವಣಿಗೆಯನ್ನು ಶುರು ಮಾಡಿದ್ವಿ. ಶುರು ಮಾಡಿದ ಕೂಡಲೇ ನಮಗೆ ಅನೇಕ ಅವಕಾಶಗಳು ಸಿಗಲೇ ಇಲ್ಲ. ಇವತ್ತಿಗೂ ಕೂಡ ನಮ್ಮ ಮಹಿಳೆಯರು ಬರೆದಿದ್ದನ್ನು ಆ ಭಾಗದವರು ಓದಲಿಕ್ಕೆ ತಯಾರಿಲ್ಲ. ಹೀಗಾಗಿ ನಮಗೆ ಅವಕಾಶಗಳು ಕಡಿಮೆ ಇವೆ, ಆ ಸಮಸ್ಯೆಗಳು ಹೆಚ್ಚಿದ್ದಾವೆ, ಅವಕಾಶಗಳು ಕಡಿಮೆ ಇದ್ದಾವೆ. ಹೀಗಾಗಿ ಇದಕ್ಕೆ ಪರಿಹಾರ ಏನು ಅಂತ ಹೇಳಿದರೆ, ನಮ್ಮನ್ನು ನಾವು ಮೀರಿ ಬೆಳಿಬೇಕು, ನಾವು ಗಟ್ಟಿಯಾಗಿರ್ತಕ್ಕಂಥದ್ದನ್ನು ಬರೀಬೇಕು. ಆಮೇಲೆ ಸಮಾಜದ ವರ್ತಮಾನದ ವಿಷಯಗಳನ್ನು ಇಟ್ಟುಕೊಂಡು ಬರೀಬೇಕು. ಆಮೇಲೆ ವಿಮರ್ಶೆಯ ಕೆಲಸವನ್ನು ನಾವೇ ಆರಂಭ ಮಾಡಬೇಕು. ನಮ್ಮ ಸಾಹಿತ್ಯವನ್ನು ಯಾರೂ ವಿಮರ್ಶೆ ಮಾಡಲಿಲ್ಲ ಅಂತ ಹೇಳಿದರೆ ನಮ್ಮ ಭಾಗದವರೇ ಅದನ್ನು ವಿಮರ್ಶೆಗೆ ಒಳಪಡಿಸಬೇಕು ಮತ್ತು ಓದುಗರ ಸಂಖ್ಯೆ ಹೆಚ್ಚಾಗಬೇಕು. ಅನೇಕ ಅವಕಾಶಗಳನ್ನು ಪಡೆಯುವುದರತ್ತ ನಾವು ತೊಡಗಿಸಿಕೊಳ್ಬೇಕು. ಆ ಕೆಲಸ ಆಗಬೇಕು ಅಂದಾಗ ಮಾತ್ರ ನಮ್ಮ ಕಲ್ಯಾಣ ಕರ್ನಾಟಕದವರು ಆಮೇಲೆ ದಲಿತ ಮಹಿಳೆಯರು ಮುಂಚೂಣಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ವಿಷಯಗಳನ್ನು, ತಮ್ಮ ವಿಚಾರಗಳನ್ನು ಹಂಚಿಕೊಂಡದಕ್ಕಾಗಿ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ನಮಸ್ಕಾರ.